ನಮ್ಮ ಸಂಸಾರ ದೋಣಿಯನ್ನು ನಗುನಗುತ್ತಾ ಸಾಗಿಸೋಣ. ಅದೇ ನನಗೆ ಸ್ವರ್ಗ.
ಅಂಬಿಕಾ, ಸ್ವರ್ಗ ಸಿರಿ ಸಂಪತ್ತು ಇಲ್ಲಿ ಯಾವುದು ನನಗೆ ಬೇಡ. ನಿನ್ನ ಪರಿಶುದ್ಧವಾದ ಪ್ರೇಮ, ಪರಿಶುದ್ಧವಾದ ಮನಸ್ಸಿದ್ದರೆ ಸಾಕು, ಸ್ವರ್ಗ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣುವುದು.
ಅರವಿಂದ್, ನೀವು ನನ್ನನ್ನು ತುಂಬಾ ವರ್ಣಿಸ್ತಾ ಇದ್ದೀರಾ. ಅಷ್ಟೊಂದು ರೂಪವತಿಯೇ ನಾನು?
ಅಂಬು ನಿನ್ನ ಸೌಂದರ್ಯದ ಮುಂದೆ ರಂಭೆ ಊರ್ವಶಿ ಮೇನಕೆಯರು ತೃಣ ಸಮಾನ. ಬ್ರಹ್ಮ ಬಲು ಬುದ್ಧಿಯಿಂದ ನಿನ್ನ ದಿತ್ತಿ ತೇಡಿ ಈ ಭೂಮಿಗೆ ಕಳಿಸಿದ್ದಾನೆ. ಬಂಗಾರದ ಬಟ್ಟೆಯಲ್ಲಿ ಹಿಡಿದುಕೊಂಡು ತಿರುಗಿದರು ನಿನ್ನಂತ ರೂಪಕ್ಕೆ ಸಿಗೋದು ಕಷ್ಟ.
ಮತ್ತೆ ಯಾರಾದ್ರೂ ಕದ್ದುಕೊಂಡು ಹೋದಾರು ಜೋಕೆ.
ಕದೆಲ್ಲಾದ್ರೂ ಬೇರೆ ಹೊರಗಿನವರು ಅಷ್ಟಲ್ಲ, ನಿನ್ನ ಹೃದಯದಲ್ಲಿ ಬಚ್ಚಿಕೊಂಡಿದ್ದೇನೆ ಅದನ್ನು.
ಆದಷ್ಟು ಬೇಗ ಈ ವಿಷಯವನ್ನು ನಮ್ಮ ತಂದೆಯವರಿಗೆ ತಿಳಿಸಿ ನಾವಿಬ್ಬರು ಸತಿಪತಿಗಳಾಗುವುದು ಒಳ್ಳೆಯದು. ಹಾ, ನಮ್ಮ ತಂದೆಯವರು ವರದಕ್ಷಿಣೆ ಎಷ್ಟು ಅಂತ ಕೇಳಿದ್ರೆ ಏನಂತ ಹೇಳಬೇಕು?
ನಿನ್ನ ತೂಕದಷ್ಟು ಚಿನ್ನ ಎಂದು ಹೇಳು.
ಅಷ್ಟೊಂದು ಚಿನ್ನ ಎಲ್ಲಿಂದ ತರಬೇಕು?
ನೀನು ನಮ್ಮ ಮನೆಗೆ ಬಂದರೆ ಸಾಕು, ನನಗೆ ಚಿನ್ನ ಬಂದಂತೆ ಆಗುತ್ತೆ.
ಅಂದ್ರೆ?
ಅಂದರೆ ನನಗೆ ಬೇಕಾಗಿರೋದು ನೀನು.
ಅಯ್ಯೋ.